ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಜಿಲ್ಲೆಯಾದ್ಯಂತ ತುಮಕೂರು ಪೊಲೀಸರು ಹಲವು ಪ್ರಕರಣ ಭೇದಿಸಿ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಡ್ರಗ್ಸ್ ಕೇಸ್ಗಳ ಮೇಲೆ ಹೆಚ್ಚು ಫೋಕಸ್ ಮಾಡಿ ಜಿಲ್ಲೆಯ ವಿವಿಧೆಡೆಗಳಲ್ಲಿ ಡ್ರಗ್ಸ್ ಪೆಡ್ಲರ್ಸ್ಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಬೈಕ್ಗಳನ್ನು ಸೆಕ್ಯೂರಿಟಿ ಪಾಯಿಂಟ್ಗಳಲ್ಲಿ ನಿಲ್ಲಿಸುವಂತೆ ಎಸ್ಪಿ ಅಶೋಕ್ ಕುಮಾರ್ ಸುದ್ದಿಗೋಷ್ಠಿಯಲ್ಲಿ ಸಾರ್ವಜನಿಕರಿಗೆ ಸೂಚನೆ ನೀಡಿದ್ದಾರೆ. ಜಿಲ್ಲೆಯಾದ್ಯಂತ ತುಮಕೂರು ಪೊಲೀಸರು ಹಲವು ಪ್ರಕರಣ ಭೇದಿಸಿ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು, ಈ ತಿಂಗಳಲ್ಲಿ ಹೆಚ್ಚು ಡ್ರಗ್ಸ್ ಮೇಲೆ ಗಮನ ವಹಿಸಿದ್ದೇವೆ. 500 ಗ್ರಾಂ ಎಂಡಿಎಂ ತಿಲಕ್ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಿಕ್ಕಿದ್ದು, ಕೊರಟಗೆರೆಯಲ್ಲಿ 960 ಗ್ರಾಂ ಗಾಂಜಾ, ಶಿರಾ ತಾಲೂಕಿನಲ್ಲಿ 1 ಕೆಜಿ 700 ಗ್ರಾಂ, ತಿಪಟೂರಿನಲ್ಲಿ 490 ಗ್ರಾಂ, ಸೆನ್ನವರು 2 ಕೆಜಿ, ತುಮಕೂರು ಟೌನ್ನಲ್ಲಿ 870 ಗ್ರಾಂ, ತುರುವೇಕೆರೆಯಲ್ಲಿ 840 ಗ್ರಾಂ ಸೇರಿದಂತೆ ಒಟ್ಟು 6 ಕೆಜಿ 42 ಗ್ರಾಂ ಡ್ರಗ್ಸ್ ಸಿಕ್ಕಿದ್ದು, 28 ಪೆಡ್ಲರ್ಸ್ಗಳನ್ನ ನಮ್ಮ ಪೊಲೀಸರು ಬಂಧಿಸಿದ್ದಾರೆ. 15 ಡ್ರಗ್ಸ್ ಸೇವನೆ ಕೇಸ್ ದಾಖಲಿಸಿದ್ದೇವೆ. ಮೊದಲೆಲ್ಲ 60-70 ಕೆಜಿಗಟ್ಟಲೆ ಡ್ರಗ್ಸ್ ಸಿಗುತ್ತಿತ್ತು. ಈಗ ಕಡಿಮೆ ಪ್ರಮಾಣದಲ್ಲಿ ಪತ್ತೆಯಾಗುತ್ತಿದೆ. ಇದರ ಮೇಲೆ ಇನ್ನೂ ಫೋಕಸ್ ಮಾಡುತ್ತೇವೆ ಎಂದರು. ನಂತರ ಬೈಕ್ ಕಳ್ಳತನವಾಗುತ್ತಿದ್ದು, ನಗರದ ಸೆಕ್ಯೂರಿಟಿ ಪಾಯಿಂಟ್ಗಳಲ್ಲಿ ಬೈಕ್ ನಿಲ್ಲಿಸುವಂತೆ ಸಾರ್ವಜನಿಕರಿಗೆ ಎಸ್ಪಿ ಸೂಚಿಸಿದ್ದಾರೆ. ಇನ್ನಷ್ಟು ಸೆಕ್ಯೂರಿಟಿ ಪಾಯಿಂಟ್ಗಳನ್ನು ಮಾಡುವುದಾಗಿ ಎಸ್ಪಿ ಅಶೋಕ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ಈಗಾಗಲೇ ನಾವು ಕಳೆದ ಒನ್ ಮಂತಿಂದ ಬೇರೆ ಬೇರೆ ಕಂಪ್ಲೇಂಟ್ಸ್ ಆ್ಯಂಡ್ ಬೇರೆ ಬೇರೆ ಮಾಹಿತಿಗಳಿಂದ ನಾವು ಈ ಗಾಂಜಾ NDPS drive ಮಾಡಿದ್ವಿ. 3 ಕ್ಯಾಟಗರೀಸ್ ಆಫ್ ನಾರ್ಕೋಟಿಕ್ಸ್ ಮೇಲೆ ನಾವು ಫೋಕಸ್ ಮಾಡಿದ್ವಿ ಈ ಟೈಮ್ನಲ್ಲಿ. ಒಂದು ಈ ಟ್ಯಾಬ್ಲೆಟ್ಸ್ ಏನಿದೆ ಅದು ಒಂದು ಸೆಕ್ಯೂರ್ ಆಗಿದ್ದಾವೆ. ಎರಡನೇದು ಈ MDM ಅಂತ ಒಂದು 55 ಗ್ರಾಮ್ಸ್ MDM Tilak park ಲಿಮಿಟ್ಸಲ್ಲಿ ಈ ಸಿಂಥೆಟಿಕ್ ಡ್ರಗ್ ಒಂದು ಅದು ಒಂದು ಸಿಕ್ಕಿದೆ. ಮೂರನೇದು ಈಗ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಈ NDPS ಗಾಂಜಾ ಸೆಕ್ಯೂರ್ ಮಾಡಿದರೆ, ಈಗ ಕೊರಟಗೆರೆಯಲ್ಲಿ ಒಂದು 960 ಗ್ರಾಮ್ಸ್ ಆಗಿದೆ, ಶಿರಾದಲ್ಲಿ 1 kg 700 grams, Tiptur ಟೌನಲ್ಲಿ 490 ಗ್ರಾಮ್ಸ್, ಸೆನ್ ಅವರು 2 kg, Tumakuru town ಅವರು 787 ಗ್ರಾಮ್ಸ್, ತುರುವೇಕೆರೆ ಅವರು 840 ಗ್ರಾಮ್ಸ್. ಈ ಥರ ಒಟ್ಟು 6 kg 842 grams ಇವರು ನಮ್ಮವರು ಸೀಸ್ ಮಾಡಿದ್ದಾರೆ, ಪತ್ತೆ ಮಾಡಿದ್ದಾರೆ. ಅದರಲ್ಲಿ 28 ಪೆಡ್ಲರ್ಸನ್ನು ಜೈಲಿಗೆ ಕಳಿಸಿದ್ವಿ. ಇದು ಆ್ಯಂಡ್ 15 ಕೇಸಸ್ Consumption cases ಹಾಕಿದ್ದೀವಿ. ಸೊ ಇದರಲ್ಲಿ ನಾನು ಇವತ್ತು ಯಾಕೆ ಮುಖ್ಯವಾಗಿ ಇದು ಪಾಯಿಂಟ್ ಔಟ್ ಮಾಡ್ತಾ ಇದ್ದೀನಿ ಅಂದರೆ, ಸೊ ಓವರ್ ಆಲ್ ದೊಡ್ಡ ಮಟ್ಟದಲ್ಲಿ ನಮಗೆ ಒಂದು ಕಾಲದಲ್ಲಿ 60 ಕೆಜಿ, 100 ಕೆಜಿ ಈ ಥರ ದೊಡ್ಡ ದೊಡ್ಡ ಕನ್ಸೈನ್ಮೆಂಟ್ ಸಿಗ್ತಾ ಇತ್ತು. ಈಗ ಅಲ್ಲಿ ಸಿಕ್ಕದೆ ನಮಗೆ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಸ್ನಲ್ಲಿ, ಟೌನಲ್ಲಿ ಆಗಿರ್ಬೋದು, ತಾಲೂಕ್ ಹೆಡ್ ಕ್ವಾರ್ಟರ್ಸ್ನಲ್ಲಿ ಆಗಿರ್ಬೋದು, ಅಲ್ಲಿ ಸಣ್ಣ ಸಣ್ಣ ಕ್ವಾಂಟಿಟೀಸ್ ಸಿಗ್ತಾ ಇದ್ದಾವೆ. ಅದ್ರ ಮೇಲೆ ನಾವು ಭಾಳ ಗಂಭೀರವಾಗಿ ಫೋಕಸ್ ಇಟ್ಟಿದ್ದೀವಿ. ಈಗ ನಾವು ಕನ್ಸಂಪ್ಷನ್ ಕೇಸಸ್ ಅಂದರೆ ಯಾರು ಸೇವನೆ ಮಾಡಿರ್ತಾರೆ ಅವರು ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಟೆಸ್ಟ್ ಮಾಡಿಸೋದಾಗಲಿ, ಈಗ ಬೇರೆ ಬೇರೆ ಈ ಸಣ್ಣ ಸಣ್ಣ ಕ್ವಾಂಟಿಟೀಸ್ ಇಟ್ಕೊಂಡು ಓಡಾಡೋರಾಗಲಿ, ಇವ್ರನ್ನೆಲ್ಲ ನಾವು ಇಟ್ಕೊಳ್ತಾ ಇದ್ದೀವಿ. ಮುಖ್ಯವಾಗಿ ನಮಗೆ ಇಲ್ಲಿಂದ ಈ ಸೆಕ್ಯೂರ್ ಆಗಿರುವ ಪೆಡ್ಲರ್ಸ್ಗೆ ಮೇಯ್ನ್ ಸೋರ್ಸ್ ನಮಗೆ ಮೇಜರಾಗಿ ಕಂಡು ಬಂದಿರೋದು ಒಂದು ಕಲಬುರಗಿ ಇಂದ ಒಂದು ಮಾಹಿತಿ ಬಂದಿದೆ, ಇನ್ನೊಂದು ಮೈಸೂರು, ಇನ್ನೊಂದು ಕೋಲಾರ. ಈ ಮೂರು ಜಾಗಗಳಲ್ಲಿ ಬಂದಿದ್ದಾವೆ. ಈಗ ಅಲ್ಲಿ ಇವರಿಗೆ ಯಾರು ಸರಬರಾಜು ಮಾಡಿದಾರ ಅವ್ರನ್ನು ನಾವು ಈಗಾಗಲೇ ಮೈಸೂರಲ್ಲಿ ಸರಬರಾಜು ಮಾಡಿರೋ ಪೆಡ್ಲರ್ನ ಹಿಡ್ಕೊಂಡಿದ್ದೀವಿ. ಈಗ ಅವನು ನಾವು ವಿಚಾರಿಸುವಾಗ ಅವರು ಒರಿಸ್ಸಾ, ಆಂಧ್ರ ಪ್ರದೇಶ್ ಬಾರ್ಡ್ರಿಂದ ಡೈರೆಕ್ಟಾಗಿ ತರಿಸ್ಕೊಳ್ತಾ ಇದ್ದಂಥ ಮಾಹಿತಿ ಬರ್ತಾ ಇದೆ. ಈಗ ನಾವು ಅಲ್ಲಿಗೇನು ಟೀಮ್ ಕಳಿಸ್ತಾ ಇದ್ದೀವಿ. ಆ್ಯಂಡ್ ಜೊತೆಗೆ ಈ ಕೋಲಾರಲ್ಲಿ ಮಾಡಿರೋರ್ಗು ಅದು ವಯಾ ಈ ರೈಲ್ವೆ ಲೈನ್ ವಿಶಾಖಪಟ್ಟಣಮಿಂದ ವಯಾ ರೈಲ್ ಟು ಟ್ರೈನ್ ಅವರು ತಿರುಪತಿ, ಕುಪ್ಪಂ ಈ ರೂಟಲ್ಲಿ ಬಂದು ಅದು ಒಂದು ಕಡೆ ಅಗ್ರಿಗೇಟ್ ಮಾಡಿ ಆವಾಗ ಅಲ್ಲಿಂದ ಇದು ಸಣ್ಣ ಸಣ್ಣ ಪ್ಯಾಕೆಟ್ಸಲ್ಲಿ ಸ್ಮಾಲ್ ಕನ್ಸೈನ್ಮೆಂಟಲ್ಲಿ ಕಳಿಸ್ತಾ ಇದ್ದರು. ಈಗ ಕಲಬುರಗಿಯಲ್ಲಿ ಮಾಡಿರೋರದ್ದು ಮಾಹಿತಿ ಬಂದಿದೆ ಈಗಾಗಲೇ. ಅವರು ಈ ಹೈದರಾಬಾದ್ ಬಾಂಬೆ ರೂಟ್ ಏನಿದೆ, ಮುಂಬೈ ರೂಟ್, ಆ ರೂಟಲ್ಲಿ ಮಾರಾಟ ಸಾಗಣೆ ಆಗ್ತಾ ಇರೋ ಕಡೆಯಿಂದ ಅವರು ಪ್ರೊಕ್ಯೂರ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಸಣ್ಣ ಸಣ್ಣ ಕ್ವಾಂಟಿಟೀಸಲ್ಲಿ ಮಾರಾಟ ಮಾಡೋಕ್ಕೆ ತರ್ತಾಯಿದ್ರು. ಸೊ ಇಂಥವ್ರನ್ನ ನಾವು ಇಟ್ಕೊಂಡಿದ್ದೀವಿ. ಎಲ್ಲ ಫಸ್ಟ್ ಟೈಮ್ ಹುಡುಗರು ಜಾಸ್ತಿ ಇದ್ದಾರೆ ಇದರಲ್ಲಿ. ಅವರೆಲ್ಲರನ್ನೂ ನಾವು ಹಿಡ್ಕೊಂಡು ಅವ್ರ ಮೇಲೆ ಕೇಸಸ್ ಹಾಕಿ ಭಾಳ ಗಂಭೀರವಾಗಿ ನಾವು ಕಠಿಣ ಕ್ರಮ ತಗೊಳ್ಳಲಾಗ್ತಾ ಇದೆ. ಆಲ್ಮೋಸ್ಟ್ 20 ಇಯರ್ಸಿಂದ ಸೇರಿ 40 ಇಯರ್ಸ್ ತನಕ ಇದ್ದಾರೆ. ಪೆಟ್ರೋಲ್ ಪಂಪ್ ಮಾಡೋರು, ಸಣ್ಣ ಸಣ್ಣ ಮೆಕ್ಯಾನಿಕ್ಸ್, ಇಲ್ಲ ಅಂದರೆ ಈ ಸೇಲ್ಸ್, ಈ ಡೆಲಿವರಿ ಬಾಯ್ಸ್, ಇಂಥ ಕೆಲಸ ಮಾಡೋರು ಇದರಲ್ಲಿ ಇದ್ದಾರೆ. ಸೊ ಈ ಕನ್ಸ್ಯೂಮ್ ಮಾಡಿರೋರಲ್ಲಿ ಎಲ್ಲ ಆಲ್ ಕೈಂಡ್ ಆಫ್ ಸಿಟಿಸನ್ಸ್ ಇದ್ದಾರೆ. ಕೆಲವರು ಒಳ್ಳೆ ಕೆಲಸ ಮಾಡ್ತಾ ಇರೋರು ಇದರಲ್ಲಿದ್ದಾರೆ. ಸೊ ಅವರು ಯಾರ್ದು ಐಡೆಂಟಿಟಿ ರಿವೀಲ್ ಮಾಡೋಕ್ಕಾಗಲ್ಲ, but we are taking very serious note of it. ಯಾರನ್ನೂ ಇದರಲ್ಲಿ ಬಿಡೋದಿಲ್ಲ.
ಸರ್, 1 ಕೆಜಿ ಗಾಂಜಾ ಎಷ್ಟಕ್ಕೆ ಹೋಗ್ತಾ ಇದೆ ಸರ್? ಎಷ್ಟಕ್ಕೆ ಸೇಲ್ ಆಗ್ತಾ ಇದೆ ಸರ್?
It depends actually, ಎಲ್ಲಿ ಇದು ಸಿಗುತ್ತೆ ಅಲ್ಲಿ ಭಾಳ ಕಡಿಮೆಗೆ ಸಿಗುತ್ತೆ, ಎಲ್ಲಿ ಇವರು ಮಾರಾಟ ಮಾಡ್ತಾರೆ ಅಲ್ಲಿ ಹೆಚ್ಚಾಗಿ ಮಾರಾಟ ಮಾಡ್ತಾರೆ.
ಅಂದಾಜು 1 ಕೆಜಿ ಗಾಂಜಾ ಮಾತ್ರ ಎಷ್ಟು ದುಡ್ಡು ಸಿಗ್ಬೋದು ಸರ್ ಅಂದಾಜು ಮಾರೋರ್ಗೆ?
ಸೊ ಈಗ ಅದೇ ನಾವು ನಿಮಗೆ ಭಾಳಷ್ಟು ಸಾರಿ ಪ್ರೆಸ್ ನೋಟ್ ಕೊಡುವಾಗ ಇಷ್ಟು ಕೆಜಿ ಗಾಂಜಾ ಇಷ್ಟು ವ್ಯಾಲ್ಯೂ ಅಂತ ಹೇಳ್ತೀವಿ. ಅದು ನಾವು ಆ ಏನು ಅಕ್ಯೂಸ್ಡ್ ಸಿಕ್ಕಿ ಹೇಳ್ತಾನೆ, ಅವನ ಹೇಳಿಕೆ ಮೇಲೆ ನಾವು ಮಾಡ್ತೀವಿ, ನಾವು ಇಷ್ಟು ಖರೀದಿ ಮಾಡ್ತೀವಿ ಅಂತ. ಈಗ ನಮಗೆ ಇವ್ರು ಹೇಳಿದ್ರ ಪ್ರಕಾರ ಒರಿಸ್ಸಾದಲ್ಲಿ ಎಲ್ಲಿ ಇವರು ಖರೀದಿ ಮಾಡ್ತಾರೆ ಅಲ್ಲಿ ಇವರಿಗೆ ಕೆಜಿ 30,000ದಿಂದ 50,000 ತನಕ ಕೊಡ್ತಾರೆ. ಇಲ್ಲಿ ಇವರು 5 ಗ್ರಾಮ್ಸ್ ಶಾಸೆ 500 ರುಪೀಸ್ ಥರ ಇವರು ಇಲ್ಲಿ ಮಾರಾಟ ಮಾಡ್ತಾಯಿದ್ದಾರೆ. ನೀವು ಅದು ಜಾಸ್ತಿ ಯೋಚನೆ ಮಾಡಿ ಏನು ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ. ಅದ್ರ ಜೊತೆಗೆ ಜೊತೆಗೆ ರಿಸ್ಕ್ಗಳು ಭಾಳ ಇರುತ್ತವೆ, ಜೈಲಿಗೆ ಹೋಗ್ತಾರೆ, NDPS ಭಾಳ ಗಂಭೀರವಾಗಿರುತ್ತೆ.
ಸರ್, ಇದು ನಾಡ ಬಂದೂಕು ತಯಾರು ಮಾಡಿ ಮಾರ್ತಾ ಇದ್ದಾರೆ ಅನ್ನೋದು ಮಾಹಿತಿ ಇದೆಯಲ್ಲ ಸರ್, ಅರಣ್ಯ ಇಲಾಖೆಗೆ ಬೇಟೆ ಆಡೋ ಪರ್ಪಸ್ಸಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು.
ಹಾಂ,
ಅರಣ್ಯ ಇಲಾಖೆ ಮಾಹಿತಿ ಇಲ್ವಾ? ಅರಣ್ಯ ಇಲಾಖೆಯವರು ಹಾಗಾದ್ರೆ ಬೇಟೆ ಆಡೋದ್ರ ಬಗ್ಗೆ ಕಣ್ಣು ಹಾಕಿಲ್ವಾ ಅಂತ?
ಕೆಲವು ಸಾರಿ ಅವರು ಹಿಡ್ಕೊಳ್ತಾರೆ, ಅವ್ರು ಹಿಡ್ಕೊಂಡಿರುವ ಘಟನೆಗಳು ಇದ್ದಾವೆ. ಈಗ ನನಗೆ ನೆನಪಿದ್ದಂಗೆ ಒಂದು 6 ಮಂತ್ಸ್ ಬ್ಯಾಕ್ ಅವರೊಬ್ಬ ಕೇಸ್ ಮಾಡಿ ಹಿಡ್ಕೊಂಡಿದ್ದಾರೆ. ಈಗ ನಮ್ಮ ಕಣ್ಣು ಬಂದರೆ ನಾವು ಹಿಡ್ಕೊಳ್ತೀವಿ, ಅವ್ರು ಮಾಡಿದರೆ ಅವರು ಹಿಡ್ಕೊಳ್ತಾರೆ, ಆ ಥರ.
ಮತ್ತೆ ಈ ಆರೋಪಿಗಳು ಇಷ್ಟು ಬೇಟೆಯಾಡಿದ್ದಾರೆ ಏನು ಅಂತ?
ಅಂಡ್ ಈ ಮ್ಯಾಟ್ರಲ್ಲಿ ನಮಗೆ ಆ್ಯಕ್ಚುಲಿ ನಮಗೆ ನಮ್ಮ ನಾಲೆಜ್ಗೆ ಬಂದಿರೋದು ಹೇಗೆ ಅಂದರೆ, ಆ ಲೇಡಿ ಒಬ್ಬರಿಗೆ ಇಂಜುರಿ ಆಗಿರೋದ್ರಿಂದ ಅವರು ನಮಗೆ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ನಮಗೆ ಮಾಹಿತಿ ಬಂದಿತ್ತು. ಇಲ್ಲಾಂದರೆ ಜನರಲಿ ಫಾರೆಸ್ಟಲ್ಲಿ ಗಾರ್ಡ್ಸ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೇ ಅವ್ರು ಮಾಡ್ತಾ ಇರ್ತಾರೆ. ಅವರು ಈಗಾಗಲೇ ಕೆಲವು ಕೇಸಸ್ ಮಾಡಿದ್ದಾರೆ.
ಸರ್, ಈಗ ಬೈಕ್ ಕಳ್ಳತನಕ್ಕೆ ಸಂಬಂಧಪಟ್ಟಿದ್ದೀರಾ, ಆದ್ರೆ ಅದು ಕೂಡ ಬೈಕ್ ಕಳ್ಳತನ ತಪ್ಪಿಸೋದಕ್ಕೆ ಎಲ್ಲೋ ಒಂದ್ ಕಡೆ ವಿಫಲ ಆಗ್ತಿದೆ ಅನ್ನೋದು.
ಈಗ ಎಲ್ಲೋ ಒಂದು ಕಡೆ ಹೇಗೆ ವಿಫಲ ಆಗ್ತೀವಿ ಅಂತ ಹೇಳ್ತೀನಿ. ಈಗ ನೀವು ಒಂದು ಆ್ಯಸ್ ಎ ಟೆಸ್ಟ್ ನೀವೊಂದು ಮಾಡಿ, ಬಸ್ ಸ್ಟ್ಯಾಂಡ್ ಎದುರುಗಡೆ ಆಗಲಿ, ಯೂನಿವರ್ಸಿಟಿ ಎದುರುಗಡೆ ಆಗಲಿ, ಯಾವುದಾದ್ರೂ ಒಂದು ಬೈಕ್ ಮಾರ್ಕ್ ಮಾಡಿಕೊಳ್ಳಿ. ಅಲ್ಲಿ ಯಾವಾಗ ಇಡ್ತಾರ, ಯಾವಾಗ ತೊಗೊಂಡು ಹೋಗ್ತಾರ ನೋಡಿ. ನಮಗೆ ಬಂದಿರುವ ಕಂಪ್ಲೇಂಟ್ಸಲ್ಲಿ ಜಾಸ್ತಿ, ಸರ್ ನಾವು ಒಂದು 3 ದಿನ ಹಿಂದೆ ಗಾಡಿಯಲ್ಲಿ ಪಾರ್ಕ್ ಮಾಡಿದ್ವಿ, ಈಗ ಇಲ್ಲ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ. ಈಗ ಒಂದು ದಿನ 2 ದಿನ ಹಾಗೆ ಬಿಟ್ಟು ಹೋಗ್ತಾರೆ. ಈಗ ಬೆಳಗ್ಗೆ ಗಾಡಿಯಲ್ಲಿ ಟೂ ವೀಲರಲ್ಲಿ ಪಾರ್ಕ್ ಮಾಡಿ ಹೋಗ್ತೀರಾ. ಸೊ ಈಗ ನಮಗೆ ತುಮಕೂರಲ್ಲಿ ನಾವು ಈಗಾಗಲೇ ಅಳವಡಿಸ್ತಾ ಇದ್ದೀವಿ ಪೇಯ್ಡ್ ಪಾರ್ಕಿಂಗ್ ಅಥವಾ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಏರಿಯಾಸ್. ಸೊ ನಾವು ಡೆಸಿಗ್ನೇಟೆಡ್ ಪಾರ್ಕಿಂಗ್ ಏರಿಯಾಸಲ್ಲಿ ಪಾರ್ಕ್ ಮಾಡದೆ ಎಲ್ಲೋ ಒಂದು ಕಡೆ ತಮಗೆ ಬೇಕಾಗಿರೋ ಕಡೆ ಪಾರ್ಕ್ ಮಾಡಿ ಹೋಗಿದ್ದರೆ, ಸೊ ನಿಮಗೆ ಆ ಥರ ಆಗೋ ಘಟನೆ ನಡೆಯೋಕ್ಕೆ ಅವಕಾಶ ಇರುತ್ತೆ. ಒಂದು ಮೋಟರ್ ಸೈಕಲ್ ವ್ಯಾಲ್ಯೂ let's say 1 lakh ಅಂದ್ಕೊಳ್ಳಿ. ನೀವು 1 ಲಕ್ಷ ವ್ಯಾಲ್ಯೂ ಇರುವ ಒಂದು ಎಕ್ವಿಪ್ಮೆಂಟ್ ಮನೆಯಲ್ಲಿ ಹೇಗೆ ನೋಡ್ಕೊಳ್ತೀರಾ? ಒಂದು TV ಇರುತ್ತೆ, TV ನೀವು ಹೋಗಿ ರೋಡ್ ಮೇಲೆ ಇಡೋಕ್ಕೆ ಸಾಧ್ಯ ಆಗುತ್ತಾ? ಆಗಲ್ಲ. ಸೊ ಮತ್ತು ನಾವು ಒಂದು ಟೂ ವೀಲರ್ನ ಬಂದು ಇಟ್ಟು ರೋಡಲ್ಲಿ ಇಡ್ತಾ ಇದೀವಲ್ವ. ಸೊ ಆ ಥರ ಒಂದು ರೋಡ್ ಮೇಲೆ ನಾವು ವ್ಯಾಲ್ಯೂಬಲ್ ವಿಚಾರ ಬಿಡುವಾಗ, ಸೊ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಜಾಗದಲ್ಲಿ, ಡೆಸಿಗ್ನೇಟೆಡ್ ಪಾರ್ಕಿಂಗ್ ಜಾಗ ಇದ್ದರೆ ನಾವು ಕ್ಯಾಮ್ರಾ ಅಳವಡಿಸೋದು ಡೆಫಿನೆಟಾಗಿ ಮಾಡೇ ಮಾಡ್ತೀವಿ. ಈಗ let's say bus stand, ಹೊಸ ಬಸ್ ಸ್ಟ್ಯಾಂಡಲ್ಲಿ
ಕಳ್ಳರು ಮನೇಲಿ ಇದ್ರು ಬಿಡಲ್ಲ ಸರ್, ಮನೇಲಿ ಕಾಂಪೌಂಡ್ ಒಳಗೆ ಇದ್ರು ಬಿಡಲ್ಲ.
ಅಂಥ ಘಟನೆಗಳಲ್ಲಿ ನಾವು ಹಿಂದೆ ಹೋಗಿ ಬಿದ್ದು ಡೆಫಿನೆಟ್ ಆಗಿ ಅವ್ರನ್ನ ಕರ್ಕೊಂಡು ಬರ್ತೀವಿ. We treat it as very seriously. ಮನೆ ಒಳಗೆ ಬಂದು ಕಳ್ಳತನ ಮಾಡಿದರೆ ಅದು ಗಂಭೀರವಾಗಿ ತೊಗೊಂಡು ಮಾಡ್ತಾ ಇದ್ದೀವಿ.
ನಗರದಲ್ಲಿ ಕಡಿಮೆ ಆಗಿದೆ ಸರ್ ಬೈಕ್ ಕಳ್ತನ. ಮತ್ತೆ ಇದು ಟ್ರಾಫಿಕ್ ಅಲ್ಲಿ ಏನ್ ರೂಲ್ಸ್ ಜಾಸ್ತಿ ಇದು ಮಾಡ್ತಿದ್ರು ಅವ್ರಿಗೆ ದಂಡ ಜಾಸ್ತಿ ಆಗ್ತಿದ್ದೀರಾ ಅಂತ ಬಂದಿದೆ. ಕೇಸಸ್ಗಳು ಜಾಸ್ತಿ ಬೀಳ್ತಾ ಇದೆ ಸಿಗ್ನಲ್ ಅಲ್ಲಿ.
ಕಡಿಮೆ ಆಗಿದೆಯಲ್ವಾ?
ಕಡಿಮೆ ಆಗಿದೆ ಸರ್.
ಯಾಕೆ ಕಡಿಮೆ ಆಗಿದೆ ಅಂದರೆ ನಾವು ನಮ್ಮ ಟ್ರಾಫಿಕ್ ಅವರಿಗೆ ಭಾಳ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಇಷ್ಟು ತನಕ ಮಾಡಿರುವ ಎನ್ಫೋರ್ಸ್ಮೆಂಟ್ ಸಾಕು, ಈಗ ರೆಗ್ಯುಲೇಷನ್ ಮೇಲೆ ಜಾಸ್ತಿ ಫೋಕಸ್ ಮಾಡಿ. ರೆಗ್ಯುಲೇಷನ್ ಅಂದರೆ ಟ್ರಾಫಿಕ್ ಹೆಂಗೆ ಬೇಕಾದರೆ ಹಂಗೆ ಹೋಗದಂಗೆ ಸರಿಯಾಗಿ ರೂಲ್ಸ್ ಫಾಲೋ ಮಾಡೋಕ್ಕೆ ಫೋಕಸ್ ಮಾಡಿ ಅಂತ.
ಈಗ ನಮ್ಮನೇಲೆ ಮೂರು ಹೆಲ್ಮೆಟ್ ತಗೊಂಡಿದ್ದೀವಿ ಸರ್ ಈಗ ಐದಕ್ಕೆ.
ಒಳ್ಳೇದಲ್ವಾ? ಈಗ ಹೆಲ್ಮೆಟ್ ನೀವು ಯಾಕೆ ತಗೊಳ್ತೀರಾ? For the sake of your own heads, ನಿಮ್ಮ ತಲೆಗೋಸ್ಕರ ಅಲ್ವಾ? ಭಾಳ ಸೆನ್ಸಿಟಿವ್ ಆಗಿರ್ತವೆ, ಬಿದ್ದಿದ ತಕ್ಷಣ.
ಇಲ್ಲ, ಅದಕ್ಕಿಂತ ಪೊಲೀಸರು ಫೈನ್ ಹಾಕ್ತಾರೆ ಅಂತ ಎದುರ್ಕೊಂಡು ಹೆಲ್ಮೆಟ್ ತೊಗೊಳ್ಳೋದು, ಸೇಫ್ಟಿ ತಗೊಳ್ತಾ ಇಲ್ಲ.
ಸಿಂಗಲ್ ಮಿರರ್ ಅಂತೇಳಿ ಮಿರರ್ ಫೈನ್ ಹಾಕ್ತಾ ಇದ್ದಾರೆ.
ಏನು ಇವ್ರೆ?
ಹಾಂ,
ಮಿರರ್ ಇದೆಯಲ್ಲ, ಮಿರರ್ ಅಂತೇಳಿ ಫೈನು ಬರೀತಾ ಇದ್ದಾರೆ ಅನ್ನೋದು ಸಾರ್ವಜನಿಕರು ತುಂಬಾ ಇದಿದೆ. ಸಿಂಗಲ್ ಮಿರರ್ ಇರುತ್ತೆ, ಡಬಲ್ ಮಿರರ್ ಇರಬೇಕು ಅಂತೇಳಿ ಇದು ಮಾಡ್ತಾ ಇದ್ದಾರೆ.
ಮಿರರ್. ಹಾಂ, ಸೊ ಅದು ಭಾಳ ಇಂಪಾರ್ಟೆಂಟ್ ಸೇಫ್ಟಿ ಫೀಚರ್ ಅದು.
ಖಂಡಿತ.
ನಿಮಗೆ ಒಂದು ಹೇಳ್ತೀನಿ, ಆ್ಯಕ್ಚುಯಲ್ ಡ್ರೈವಿಂಗ್ ಕ್ಲಾಸಸ್ಗೆ ಹೋಗಿದ್ರೆ ತಾವು ಯಾರಾದರೂ, ನಾವೆಲ್ಲ ಮನೆಯಲ್ಲಿ ಕಲ್ತ್ಕೊಳ್ತೀವಿ. ನಾವು 10 ಸೆಕೆಂಡ್ ನಾವು ರೋಡ್ ಮೇಲೆ ನೋಡಿದರೆ ಮಿನಿಮಮ್ಮು 3 ಸೆಕೆಂಡ್ ನಾವು ಹಿಂದೆ ನೋಡಬೇಕು ಗ್ಯಾಪಲ್ಲಿ. ಮುಂದೆ ಎಷ್ಟು ಇಂಪಾರ್ಟೆಂಟ್ ಆಗಿ ನೋಡಬೇಕು, ಮಿರರಲ್ಲಿ ಹಿಂದೆನೂ ಅಷ್ಟೇ ಇಂಪಾರ್ಟೆಂಟ್ ಆಗಿ ನೋಡಬೇಕು. ಆವಾಗಲೇ ನಮಗೆ ಆಕ್ಸಿಡೆಂಟ್ಸ್ ಕಡಿಮೆ ಆಗ್ತವೆ. ಇಲ್ಲ ಅಂದರೆ ಎಸ್ಪೆಷಲಿ ಟೂ ವೀಲರ್ಸ್ ಅಂದರೆ ಜಾಸ್ತಿ ಆಕ್ಸಿಡೆಂಟ್ಸ್ ಯಾಕಂದರೆ ಸಡನ್ ಅಬ್ರಪ್ಟ್ ಟರ್ನ್ ತೊಗೊಳ್ತಾರೆ. ಅದು ಯಾಕೆ ತೊಗೊಳ್ತಾರೆ ಅಂದರೆ ಇವರು ಮಿರರಲ್ಲಿ ನೋಡಲ್ಲ, ಮಿರರೇ ಇರಲ್ಲ. ಒಂದು ವೇಳೆ ಮಿರರ್ ಇದ್ದರೆ ಅವರು ಹಿಂದೆ ತಲೆ ಟರ್ನ್ ಮಾಡಿ ನೋಡುವಷ್ಟರವರೆಗೆ ಮುಂದೆ ಏನಾದರೂ ಬಂದುಬಿಡ್ತದೆ. So mirrors are as important as a straight view. ಅದು ಒಂದು ಗಂಭೀರವಾದ ವಿಚಾರ, ಅದು ನೋಡಬೇಕು.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದ ದರ್ಶನ್ ಬೇಲ್ ವಿಚಾರವಾಗಿ ನಿನ್ನೆ ನಾಗೇಶ್ ವಾದ ಮಂಡಿಸಿದರು. ಒಂದಷ್ಟು ಪ್ರಶ್ನೆಗಳನ್ನ ಮಾಡಿದ್ರು. ಇಂದು ಸರ್ಕಾರದ ಪರ ವಕೀಲ ಪ್ರಸನ್ನ ವಾದ ಮಂಡಿಸಲಿದ್ದು, ದರ್ಶನ್ಗೆ ಬೇಲಾ ಜೈಲ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಲಿದೆ. ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆಯನ್ನ 2.25%ರಷ್ಟು ಹೆಚ್ಚಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ಹಣಕಾಸು ಖಾತೆ ಹೊಂದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅನುಮೋದನೆ ಮೇರೆಗೆ ತುಟ್ಟಿ ಭತ್ಯೆ ಏರಿಕೆ ಮಾಡಲಾಗಿದೆ. ಏಳನೇ ವೇತನ ಆಯೋಗ ಜಾರಿಯಾದ ಬಳಿಕ ರಾಜ್ಯ ಸರ್ಕಾರ ನೌಕರರ ತುಟ್ಟಿ ಭತ್ಯೆಯನ್ನ ಮೂಲ ವೇತನದ 8.50%ರಷ್ಟು ನಿಗದಿಪಡಿಸಲಾಗಿತ್ತು. ಸರ್ಕಾರ ಈಗ 2.25%ರಷ್ಟು ಏರಿಕೆ ಮಾಡಿದ್ದರಿಂದ ಸರ್ಕಾರಿ ಸಿಬ್ಬಂದಿಯ ಡಿಎ 10.75%ಕ್ಕೆ ಹೆಚ್ಚಳವಾದಂತಾಗಿದೆ. 2024ರ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ನೀಡಲಾಗುತ್ತಿರುವ ತುಟ್ಟಿ ಭತ್ಯೆಯ ದರಗಳನ್ನು 1ನೇ ಜುಲೈ 2024ರಿಂದ ಜಾರಿಗೆ ಬರುವಂತೆ ಪ್ರಸ್ತುತ ಮೂಲ ವೇತನದ 8.50%ರಿಂದ 10.75%ಕ್ಕೆ ಪರಿಷ್ಕರಿಸಿ ಹೆಚ್ಚಿಸಲಾಗುತ್ತಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.
ಲೋಕಸಭೆಯ ಉಪಚುನಾವಣೆಯಲ್ಲಿ 4 ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಗೆಲುವು ಸಾಧಿಸಿದ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ಇಂದು ಸಂಸದರಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಇದರೊಂದಿಗೆ ನಮ್ಮ ತಾಯಿ ಸೋನಿಯಾ ಗಾಂಧಿ ಮತ್ತು ಸಹೋದರ ರಾಹುಲ್ ಗಾಂಧಿ ಅವರೊಂದಿಗೆ ಸಂಸತ್ತಿನಲ್ಲಿ ಪಾಲ್ಗೊಂಡರು. ರಾಹುಲ್ ಗಾಂಧಿ ಅವರ ರಾಜೀನಾಮೆ ಬಳಿಕ ತೆರವಾದ ವಯನಾಡು ಕ್ಷೇತ್ರಕ್ಕೆ ಪ್ರಿಯಾಂಕಾ ಗಾಂಧಿ ಅವರು ಸ್ಪರ್ಧೆ ಮಾಡಿದ್ದರು. 6.22 ಲಕ್ಷ ಮತಗಳನ್ನು ಪಡೆಯುವ ಮೂಲಕ 4 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸಿದರು.
मैं प्रियंका गांधी वाड्रा, जो लोकसभा की सदस्य निर्वाचित हुई हूँ, सत्यनिष्ठा से प्रतिज्ञान करती हूँ कि मैं विधि द्वारा स्थापित भारत के संविधान के प्रति सच्ची श्रद्धा और निष्ठा रखूंगी। मैं भारत की प्रभुता और अखंडता अक्षुण्ण रखूंगी तथा जिस पद को मैं ग्रहण करने वाली हूँ उसके कर्तव्यों का श्रद्धा पूर्वक निर्वहन करूंगी। जय हिंद।
Maharashtra, Shri Chavan Ravindra Vasantrao.
Hampi ಪ್ರವಾಸಕ್ಕೆ ಹೊರಟಿದ್ದ ಕಲಬುರಗಿಯ ಗುರುಮಿಟ್ಕಲ್ ಶಾಲೆಯ ಮಕ್ಕಳಿದ್ದ ಸಾರಿಗೆ ಬಸ್ ಗಂಗಾವತಿಯ ಮರಳಿ ಸಮೀಪ ರಸ್ತೆ ಬದಿ ಹೊಲಕ್ಕೆ ಉರುಳಿದೆ. ಇಂದು ಬೆಳಗ್ಗೆ 4:30ರ ಸುಮಾರಿಗೆ ಘಟನೆ ನಡೆದಿದೆ. ಅದೃಷ್ಟವಶಾತ್ ಬಸ್ನಲ್ಲಿದ್ದ 60 ಮಕ್ಕಳ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಓರ್ವ ವಿದ್ಯಾರ್ಥಿಗೆ ಸಣ್ಣ ಪುಟ್ಟ ಪ್ರಮಾಣದ ಗಾಯವಾಗಿದೆ. ಸಾರಿಗೆ ಇಲಾಖೆಯ ಗಂಗಾವತಿ ಘಟಕದ ವ್ಯವಸ್ಥಾಪಕ ರಾಜಶೇಖರ್ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಮಕ್ಕಳಿಗೆ ಪರ್ಯಾಯ ವಾಹನದ ವ್ಯವಸ್ಥೆ ಮಾಡಿದ್ದಾರೆ. ಶಾಲಾ ಮಕ್ಕಳು ಬುಧವಾರ ರಾತ್ರಿ ಪ್ರವಾಸ ಹೊರಟಿದ್ದರು. ಬೆಳಗ್ಗೆ ಮರಳಿ ಸಮೀಪ ಪೇಪರ್ ಸಾಗಿಸುವ ವಾಹನ ರಸ್ತೆ ಮಧ್ಯೆ ಎದುರಾಗಿದೆ. ಚಾಲಕ ಸದಾಶಿವಯ್ಯ ಅಪಘಾತ ತಪ್ಪಿಸಲು ಹೋಗಿದ್ದರಿಂದ ನಿಯಂತ್ರಣ ಕಳೆದುಕೊಂಡ ಬಸ್ ಅಪಘಾತಕ್ಕೀಡಾಗಿದೆ ಎಂದು ಪೊಲೀಸ್ ಮೂಲಗಳಿಂದ ತಿಳಿದುಬಂದಿದೆ. ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನದಿಯಲ್ಲಿ ಈಜಲು ತೆರಳಿದ್ದ ಇಬ್ಬರು ಬಾಲಕರು ನೀರಿನಲ್ಲಿ ಮುಳುಗಿ ಮೃತಪಟ್ಟಿರುವ ಘಟನೆ ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರು ತಾಲೂಕಿನ ಲಿಂಗದಹಳ್ಳಿ ಗ್ರಾಮದಲ್ಲಿ ನಡೆದಿದೆ. 12 ವರ್ಷದ ರಾಕೇಶ್ ಕೂಲೇರ್ ಮತ್ತು ಸಂತೋಷ್ ಗೌಡ ಮೃತರು. ಇವರು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿದ್ದರು. ಕುಮದ್ವತಿ ನದಿಯಲ್ಲಿ ಸ್ನಾನ ಮಾಡಲು ಹೋಗಿ ಈಜು ಬರದೆ ಸಾವನ್ನಪ್ಪಿದ್ದಾರೆ ಎಂದು ತಿಳಿದು ಬಂದಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಮತ್ತು ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಶವಗಳನ್ನು ಹೊರತೆಗೆದಿದ್ದಾರೆ. ರಾಣಿಬೆನ್ನೂರು ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ. ವಕ್ಫ್ ಕ್ಯಾನ್ಸರ್ ಇದ್ದಂತೆ, ಅದು ರೈತರ ಜಮೀನು, ಮಠ ಮಂದಿರ ಮತ್ತು ಸರ್ಕಾರಿ ಶಾಲೆಗಳನ್ನು ಕಬಳಿಸುತ್ತದೆ. ಈ ರೀತಿ ಭೂಮಿ ಕಬಳಿಸುವುದಕ್ಕೆ ಬಿಜೆಪಿ ಬಿಡುವುದಿಲ್ಲ ಎಂದು ಮಾಜಿ ಸಚಿವ ಅರವಿಂದ ಲಿಂಬಾವಳಿ ಯಾದಗಿರಿಯಲ್ಲಿ ತಿಳಿಸಿದ್ದಾರೆ. ರೈತರ ಜಮೀನುಗಳಲ್ಲಿ ವಿನಾಕಾರಣ ವಕ್ಫ್ ಹೆಸರನ್ನು ಉಲ್ಲೇಖಿಸಲಾಗಿದೆ. ಇದು ಅಕ್ಷಮ್ಯ ಅಪರಾಧ. ರೈತರ ಜಮೀನು ಹೊಡೆಯಲು ರಾಜ್ಯ ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ವಕ್ಫ್ ರೈತರ ಪಾಲಿಗೆ ಕ್ಯಾನ್ಸರ್ ಇದ್ದಂತೆ, ಅದಕ್ಕೆ ಸಕಾಲದಲ್ಲಿ ಚಿಕಿತ್ಸೆ ನೀಡಬೇಕಾಗಿದೆ ಎಂದು ವಾಗ್ದಾಳಿ ನಡೆಸಿದರು. ಬಸವನಗೌಡ ಪಾಟೀಲ್ ಯತ್ನಾಳ್ ಹೋರಾಟ ಆರಂಭಿಸಿದ್ದಾರೆ. ನಮ್ಮೊಂದಿಗೆ ನೀವು ನಿಂತರೆ ನಿಮ್ಮ ಆಸ್ತಿ ಉಳಿಸಿಕೊಡುತ್ತೇವೆ. ರೈತರು ಯಾವುದೇ ಕಾರಣಕ್ಕೂ ಆತಂಕಕ್ಕೆ ಒಳಗಾಗಬಾರದು ಎಂದು ಹೇಳಿದರು. ಕಲಬುರಗಿಯ ಸೇಡಂ ತಾಲೂಕು ಕೂಡ್ಲಾ ಗ್ರಾಮದ ಉರಿಲಿಂಗ ಪೆದ್ದೇಶ್ವರ ಮಠದ ಡಾಕ್ಟರ್ ನಂಜುಂಡ ಸ್ವಾಮೀಜಿ ಲಿಂಗೈಕ್ಯರಾಗಿದ್ದಾರೆ. ಇಂದು ಸಂಜೆ 4ಕ್ಕೆ ಮಠದ ಆವರಣದಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ. ಡಾಕ್ಟರ್ ನಂಜುಂಡ ಸ್ವಾಮೀಜಿ ಅವರು ತಮ್ಮ ಜೀವಿತಾವಧಿಯುದ್ದಕ್ಕೂ ಬಸವಾದಿ ಶರಣರ ತತ್ವ ಸಿದ್ಧಾಂತ ಪಾಲನೆ ಮಾಡಿದ್ದು, ಸಹಸ್ರಾರು ಭಕ್ತರಿಗೆ ಲಿಂಗ ದೀಕ್ಷೆ ನೀಡಿದ್ದರು. ವಯೋಸಹಜ ಅನಾರೋಗ್ಯದಿಂದ ಬಳಲುತ್ತಿದ್ದ ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಾಗ ಕೊನೆಯುಸಿರೆಳೆದಿದ್ದಾರೆ. ಸ್ವಾಮಿಗಳು ಖರ್ಗೆಯವರ ಬಾಲ್ಯ ಸ್ನೇಹಿತರಾಗಿದ್ದರು. ಗುಜರಾತ್ನ ಲೋಥಾಲ್ನ ಪುರಾತತ್ವ ಇಲಾಖೆಯ ಸ್ಥಳದಲ್ಲಿ ಬುಧವಾರ ಬೆಳಗ್ಗೆ ಸಂಶೋಧನೆ ನಡೆಯುತ್ತಿದ್ದಾಗ ದಿಢೀರ್ ಮಣ್ಣು ಕುಸಿದು ಐಐಟಿ ದೆಹಲಿಯ ವಿದ್ಯಾರ್ಥಿ ಮೃತಪಟ್ಟಿದ್ದಾರೆ. ಇತರೆ ಮೂವರು ಗಾಯಗೊಂಡಿದ್ದು ಸ್ಥಳೀಯ ಆಸ್ಪತ್ರೆಗೆ ದಾಖಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಪಿಎಚ್ಡಿ ವ್ಯಾಸಂಗ ಮಾಡುತ್ತಿದ್ದ ಸುರಭಿ ವರ್ಮಾ ಮೃತ ವಿದ್ಯಾರ್ಥಿನಿ. ಅಹಮದಾಬಾದ್ನಿಂದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿರುವ ಪುರಾತನ ಸಿಂಧೂ ನಾಗರಿಕತೆಯ ಸ್ಥಳದಲ್ಲಿ ಸಂಶೋಧನೆ ಮಾಡುತ್ತಿದ್ದಾಗ ಘಟನೆ ಸಂಭವಿಸಿದೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಐಐಟಿ ದೆಹಲಿ ಮತ್ತು ಐಐಟಿ ಗಾಂಧಿನಗರದ ತಲಾ ಇಬ್ಬರು ಸೇರಿ ನಾಲ್ವರು ಸಂಶೋಧಕರ ತಂಡ ಅಧ್ಯಯನಕ್ಕಾಗಿ ಮಣ್ಣಿನ ಮಾದರಿಗಳನ್ನು ಸಂಗ್ರಹಿಸಲು ಹರಪ್ಪ ಬಂದರು ನಗರ ಲೋಥಾಲ್ಗೆ ಮರಳಿತ್ತು. ಮಣ್ಣು ಪರೀಕ್ಷೆಗೆಂದು ತೆಗೆದ 10 ಅಡಿ ಆಳದ ಗುಂಡಿಗೆ ನಾಲ್ವರು ಇಳಿದಿದ್ದಾರೆ. ಈ ವೇಳೆ ಹಠಾತ್ ಗೋಡೆ ಕುಸಿದು ಮಣ್ಣಿನ ರಾಶಿಯಡಿ ಎಲ್ಲರೂ ಹೂತು ಹೋಗಿದ್ದರು. ಸಂಶೋಧಕಿ ಸುರಭಿ ವರ್ಮಾ ಸ್ಥಳದಲ್ಲೇ ಮೃತಪಟ್ಟರೆ ಉಳಿದ ಮೂವರನ್ನು ರಕ್ಷಿಸಿ ಆಸ್ಪತ್ರೆಗೆ ದಾಖಲಿಸಲಾಯಿತು ಎಂದು ಪೊಲೀಸ್ ವರಿಷ್ಠಾಧಿಕಾರಿ ಓಂ ಪ್ರಕಾಶ್ ಔಟ್ ಮಾಹಿತಿ ನೀಡಿದರು. ಮಣ್ಣು ಜಿಗುಟಾಗಿದ್ದರಿಂದ ಮತ್ತು ನೀರಿನ ಮಟ್ಟ ಹಠಾತ್ ಏರಿದ್ದರಿಂದ ಕೆಸರಿನಲ್ಲಿ ಮುಳುಗಿದ್ದ ಸುರಭಿ ವರ್ಮಾ ಹೊರಬರಲಾರದೆ ಉಸಿರುಗಟ್ಟಿ ಮೃತಪಟ್ಟರು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.